ಈ ದೇಶದ ಘನತೆ ಮಹಿಮೆಯನ್ನು ಉತ್ತುಂಗಕ್ಕೆ ಏರಿಸಿರತಕ್ಕಂಥ, ಬಹುತೇಕ ಈ ಮಾತನ್ನು ನಾನು ಹೇಳ್ತಾ ಇಲ್ಲ, ಪಾಶ್ಚಿಮಾತ್ಯರು ನಮ್ಮ ದೇಶದ ನಮ್ಮ ದೇಶದ ಶಾಲಾ ಪಠ್ಯಪುಸ್ತಕದಲ್ಲಿ ಭಾರತದ ರಾಮಾಯಣ ಗ್ರಂಥವನ್ನು ಅಳವಡಿಸ್ರಿ ಅಂತಕ್ಕಂಥ ಸಂದೇಶವನ್ನು ಬಹುರಾಷ್ಟ್ರಗಳು ಬೇಡಿಕೆ ಇಡತಕ್ಕಂಥ ಪ್ರಸಂಗದ. ಅವಾಗೊಬ್ರು ಯಾರೋ ಪ್ರಶ್ನೆ ಮಾಡಿದ್ರಂತ, ಅಲ್ರಿ ಅದು ರಾಮಾಯಣ ಬ್ಯಾರೆ ದೇಶದದು ಗ್ರಂಥ, ನಮ್ಗೇನು ಸಂಬಂಧ? ಅವಾಗ ಆ ದೇಶದ ಸಾಹಿತಿಗಳು ಆ ದೇಶದ ಸಂಸ್ಕೃತಿಯನ್ನು ತಮ್ಮ ಒಡಿಲಲ್ಲಿ ಇಟ್ಕೊಂಡು ಆಚರಣೆ ಮಾಡ್ತಕ್ಕಂಥ ಮೇಧಾವಿಗಳು ಹೇಳ್ತಾ ಇದ್ದಾರೆ, ಪ್ರಪಂಚದ ಮಧ್ಯದಲ್ಲಿ ತಂದೆ ಹೇಗಿರಬೇಕು, ಮಗ ಹೇಗಿರಬೇಕು, ಅಣ್ಣ ಹೇಗಿರಬೇಕು, ತಮ್ಮ ಹೇಗಿರಬೇಕು, ಮಡದಿ ಸತಿಪತಿ ಹೇಗಿರಬೇಕಂತಕ್ಕಂಥದನ್ನು ಭಾರತದ ಶ್ರೇಷ್ಠ ಗ್ರಂಥವಾಗಿರತಕ್ಕಂಥ ರಾಮಾಯಣದಿಂದ ವಿಶ್ವಕ್ಕೆ ಪಾಠ ಆಗ್ತದ, ಮುಂದಿನ ಮಕ್ಕಳಿಗೆ ಅದು ದಾರಿ ಆಗ್ತದ. ಅದಕ್ಕೆ ಆ ಗ್ರಂಥವನ್ನು ನಮ್ಮೆಲ್ಲ ಶಾಲೆಯ ಪಠ್ಯದಲ್ಲಿ ಅಳವಡಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಇಡೀ ಪುಣ್ಯಾತ್ಮ ಭಾರತ ದೇಶ ಇವತ್ತು ರಾಮನನ್ನು ಕೊಂಡಾಡ್ತಾ ಇದೆ. ಪ್ರಭು ರಾಮಚಂದ್ರ ಅಂತ ಕೊಂಡಾಡ್ತದ, ಬರೇ ರಾಮಲ್ಲ ಪ್ರಭು ಅಂತ ಕರೀತಾರೆ. ಅಂತ ಪುಣ್ಯಾತ್ಮ ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥದ್ದು, ಅವರ ಪಾದಪರ್ಶದ ಮಣ್ಣೊಳಗೆ ನಾವು ಜನ್ಮ ತಾಳಿರ್ತಕ್ಕಂಥದ್ದು. ಬಹುತೇಕ ಅದೇನೋ ಗೊತ್ತಿಲ್ಲ ನಮಗೆ. ಈ ಶಾಲೆ ತಾರೀಖು ಪ್ರಕಾರ ನೋಡ್ರಿ ಅಂದ್ರೆ ನಮಗೆ ಶಾಲೆನ ಮಾಸ್ತರ್ಗಳು ನಮ್ಮ ತಾರೀಖು ಹೇಳೋದು. ಆದರೆ ಬಹುತೇಕ ನಮ್ಮ ತಾಯಿ ಅಕ್ಕ ಅಥಣಿ ಒಳಗಿದ್ದಂಥ ಸಂದರ್ಭದೊಳಗೆ ಅದೇನೋ ಸೋಮವಾರ ದಿವಸ ರಾಮನವಮಿ ಇತ್ತತ್ತ, ಆವತ್ತು ನೀ ಹುಟ್ಟಿದಿಪ್ಪ ಅಂತ ಆಕೆ ಹೇಳ್ಕೊಂಡು ಬಂದಿರತಕ್ಕಂಥ ಎಷ್ಟ ಗೊತ್ತು ನಮ್ಗೆ ಗೊತ್ತಿಲ್ಲ. ಬಹುತೇಕ ಆ ಒಂದು ಪ್ರಭು ರಾಮಚಂದ್ರನ ಪರಮ ಸನ್ನಿಧಾನದಲ್ಲಿ ಅನಂತನಂತವಾಗಿ ನಮಿಸಿ ಆ ರಾಮನವಮಿಯ ನಿಮಿತ್ತವಾಗಿ ಬಹುತೇಕ ನಾವು ಯಾರಿಗೆ ಬಹುತೇಕ ಈ ವರ್ಷ ಈ ಶಾಲು ಹಾರ ಇದೆಲ್ಲ ಮತ್ತೆ ಖರ್ಚಿಗೆ ಮೂಲ ಮಾಡ್ತೀರಿ, ನಾನು ಹೊಟ್ಟೆ ಬಿಟ್ಟು ಹೊಂಟೀನಿ ಬೇಡ ಅಂತ ವರ್ಷ ಮಾಡ್ಕೋತ ಬಂದಿದ್ದೀವಿ, ಇನ್ನು ನಮ್ಮ ಮನಸ್ಸಿಗೆ ನೋವು ಮಾಡ್ತೀರಿ ಅಂತ. ಹಾಗಾದ್ರೆ ಯಾರಿಗೆ ಬರ್ರಿ ಅಂತ ಕರಿಬೇಡ್ರಿ, ಯಾರಿಗೆ ಸಂದೇಶ ಮುಟ್ತದ, ಯಾರ ಪ್ರೇಮ ಐತಿ ತಾವಾಗೆ ಬಂದ್ರೆ ಬರಲಿ. ಅಕಸ್ಮಾತ್ ನೀವು ನೀವು ಬರ್ರಿ ನಮ್ಮ ಗುರುಗಳದ ಏನೋ ಐತಿ ಅಂತ ತಿಳ್ಕೊಂಡು ಗದ್ದಲ ಹಿಡಿಸಿರಿ ಅಂದ್ರೆ ಮತ್ತೆ ನನ್ನ ಸ್ವಾರ್ಥಿ ಮಾಡ್ತೀರಿ ನೀವು. ಬಹುತೇಕ ನಾ ಸುಮ್ಮ ಆರಾಮಿದ್ದೀನಿ, ಆಗಲೇ ಕೂತಾಗ ಹೇಳಿದ್ರ ಐವತ್ತೊಂದನೇ ತಿಳ್ಕೊಂಡು ಆ ಈ ನೂರದೊಳಗ ಐವತ್ತು ಹಾದೋತ್ತ ನನಗೆ ಎದಿನ ಹೊಡಿತದ. ಭಾಳ ಮಂದಿ ಖುಷಿ ಪಡ್ತಾರೆ ಹುಟ್ಟಹಬ್ಬ ಅಂದ್ರೆ ನನಗೆ ಎದಿನ ಹೊಡಿತದ. ಇನ್ನ ನಾನು ಮಾನ್ಯ ಯಾರೋ ಕೇಳಿದ್ ನಿಮ್ಗೆ ವಯಸ್ಸೆಷ್ಟು ಗುರು, ನನಗೆ ನಲವತ್ತೆಂಟು ರೇತ್ ಹೇಳಿನ್ಯ, ಇವು ಮೂರು ವರ್ಷ ಎಕ್ಸ್ಟ್ರಾ ಹೊಡೆದು ಬಿಟ್ರಿ ಇವ್ರು ನಾನು.
ನಾನು ಏನ ಪುಣ್ಯಾತ್ಮರೇ ಇರ್ಬೇಕಾದ್ರೆ ಭವಿಷ್ಯದೊಳಗೆ ದಿವಸಗಳು ವ್ಯರ್ಥ ಹೋದವ ತಿಳ್ಕೊಂಡು ಏನೋ ಮಾಡ್ಬೇಕಾಗಿತ್ತಲ್ಲ ಸಮಾಜಕ್ಕ, ಭಗವಂತನ ಸೇವೆಯನ್ನು ಮಾಡ್ಬೇಕಾಗಿತ್ತಲ್ಲ, ಇಲ್ಲಿ ನೊಂದಿರ್ತಕ್ಕಂಥವ್ರಿಗೆ ಏನಾದ್ರೂ ನಮ್ಮಿಂದ ಉಪಕಾರ ಮಾಡ್ಬೇಕಂತಕ್ಕಂಥ ಗೊಂದಲದ ಮಧ್ಯದಲ್ಲಿ ದಿವಸಗಳು ವ್ಯರ್ಥ ಹೋದವ ತಿಳ್ಕೊಂಡು ಆಗಲೇ ಅವ್ರು ಒದರು ಕಾಲಕ್ಕೆ ನನ್ನ ಜೀವ ಬಹುತೇಕ ನಿನ್ ರಾತ್ರಿ ವಾಟ್ಸಪ್ ನೋಡಿದಾಗ ಕೂಡ ಎಚ್ಚರಿಕೆ ಮಾಡಿತದ, ಆ ಪೊಕಟ್ ಹೋದಲೋ ದಿವಸ ತಿಳ್ಕೊಂಡು. ಅದಕ್ಕೆ ನಮ್ಮ ಬೀದರ್ದ ಅಪ್ಪಗಳು ಒಂದು ಮಾತು ಹೇಳಿದ್ರು, ವ್ಯಾವಹಾರಿಕ ಸತ್ತ ಬೇರೆ, ವಾಸ್ತವಿಕ ಸತ್ಯ ಬೇರೆ. ಈಗೇನ್ ನೀವು ಮಾಡಾಕತ್ತೀರಿ ಇದು ವ್ಯವಹಾರಿಕ, ವ್ಯಾವಹಾರಿಕ ಸತ್ಯ ಇದು. ವಾಸ್ತವಿಕ ಸತ್ಯ ಏನು ಅಂತ ಕೇಳಿದ್ರ, ನಿನಗ ಭಗವಂತ ಕೊಟ್ಟಿರ್ತಕ್ಕಂಥ ಕೆಲವೊಂದು ದಿವಸದನ್ನ ಇವತ್ತು ನಿನ್ನ ಆವಿಷ್ಯದಾಗ ಎಷ್ಟು ಹೋಗಿಬಿಟ್ಟು ಎಷ್ಟ ಉಳ್ದಾವ ಅನ್ನೋದಕ್ಕೆ ವಾಸ್ತವಿಕ ಸತ್ಯ ಅಂತ ಕರೀತಾರೆ. ಇದಕ್ಕೆ ವಾಸ್ತವಿಕ ಸತ್ಯ. ನಿಮ್ಮ ಪ್ರೇಮಕ್ಕ ಆಗಲೇ ಯಾರೋ ನಮ್ಮ ಪಾರತ್ನಾಳಿ ಅಮ್ಮವ್ರದ್ದು ಹೇಳಿದ್ರು ಮೊನ್ನೆ, ಎಲ್ರಪ್ಪ ಅವ್ರ ಪ್ರೇಮದಿಂದ ಕೈ ಮಾಡ್ಕೊಂಡ್ ಮಾಡ್ತಿರ್ತಾರ, ನೀವ್ ಯಾಕೆ ಒಲ್ಲಂತಿರುತ್ತೆ. ಸಿದ್ದೇಶ್ವರಪ್ಪ ಎಲ್ಲರೂ ಪ್ರೇಮದಿಂದ ತರ್ತಾರ ಕರೆ ಒಂದು ಮುಟ್ಲಿಲ್ಲ ಅವ್ರು. ಇರ್ಲಿ ಪುಣ್ಯಾತ್ಮರೇ, ಅಂತ ಒಂದು ಹಬ್ಬವನ್ನು ನಾನು ಮೈಕ್ ಯಾಕೆ ತಗೊಂಡಿನಿ ಅಂತ ಕೇಳಿದ್ರೆ, ನೀವೆಲ್ಲ ಬರೋಟಿಗೆ ಕಾರ್ಯಕ್ರಮನ ಮುಕ್ತಾಗಿ ಬಂದತಿ. ಏ ಅಲ್ಲೇನು ಹೋಗಿ ಬರೀ ಹಾರ ಕೆಟ್ಟ ಬಂದಿತ್ತು, ನೀವು ಬೇಸರ ಮಾಡ್ಕೊಂಬರತ್ ನಾ ಮೈಕ್ ತೊಗೊಂಡಿನಿ. ದಯವಿಟ್ಟು ಅನ್ಯತ್ತ ಭಾವಿಸ್ಬೇಡ್ರಿ. ಈ ಒಂದು ನನಗೆ ಆಶೀರ್ವಾದವನ್ನು ಮಾಡಿ ಇನ್ನೂ ಸಮಾಜದಲ್ಲಿ ನೊಂದವರಿಗೆ, ಹಸಿದವರಿಗೆ, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡ್ತಕ್ಕಂಥ ಶಕ್ತಿಯನ್ನು ತುಂಬಿ ನನಗೆ ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಪರಮ ಪೂಜ್ಯ ಬನಸಿದ್ದೇಶ್ವರಪ್ಪಗಳ ಶ್ರೀಚರಣಕ್ಕೆ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ, ಸದಾವಕಾಲ ನನಗೆ ಮಾರ್ಗದರ್ಶಕರು, ವಯಸ್ಸಿನಲ್ಲಿ ನಮ್ಮವರು ನಮಗಿಂತೂ ಎತ್ತರಿದ್ರು ಕೂಡ ಅವರ ಬಾಯಿಲೆ ಪುಣ್ಯಾತ್ಮರೇ ಅಜ್ಜ ಅಪ್ಪ ಅಂತಕ್ಕಂಥ ಮಾತು ಬರೋದು ಎಲ್ಲರಿಂದ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ವಿಶೇಷವಾಗಿ ಯಾರು ತಿಳ್ಕೊಂಡಿರ್ತಾರೋ ಅವರಿಗೆ ಸಾಧ್ಯ ಆಗ್ತದೆ ಅಂತ ನನಗೆ ಮಾರ್ಗದರ್ಶಕರು ಅಧ್ಯಾತ್ಮ ಲೋಕದಲ್ಲಿ ಎತ್ತರೆತ್ತರ ಬೆಳೆದದ್ದನ್ನು ನೋಡಿ ಖುಷಿ ಪಡಿತಕ್ಕಂಥ ಒಬ್ಬರಲ್ಲಿ ಪರಮ ಪೂಜ್ಯರಾಗಿರ್ತಕ್ಕಂಥ ಆಲ್ಬಾಳದ ಶ್ರೀಗಳ ಶ್ರೀಚರಣಕ್ಕೂ ಭಕ್ತಿಯಿಂದ ನಮಸ್ಕಾರಗಳನ್ನು ತಿಳಿಸ್ತಾ, ವಿಶೇಷವಾಗಿ ಮಲಾಬಾದ್ ಗ್ರಾಮದ ನಮ್ಮ ವೇದಮೂರ್ತಿಗಳು ಗುರುಪಾದಯ್ಯ ಸ್ವಾಮಿಗಳು, ಬಹುತೇಕ ಅವ್ರ ಸುತ್ತಮುತ್ತ ಎಷ್ಟು ಹಳ್ಳಿ ಅದಾವ ಎಲ್ಲ ಹಳ್ಳಿಯಾಗ ಹೇಳ್ಯಾರೋ, ನೀವೇನಾರ ಜಾತ್ರೆ ಮಾಡೋದತ್ರ ಕೌಲುಗುಡ ಅಪ್ಕೊಂಡು ಒಂದ್ ದಿವ್ಸ ತರ್ಸಬೇಕು, ಒಂದು ತಾಸು ಅವ್ರ ಪ್ರವಚನ ಮಾಡಿಸಬೇಕು. ಬಹುತೇಕ ಪುಣ್ಯಾತ್ಮರು ಅವ್ರಲ್ಲಿ ಪ್ರೀತಿ ಅಂತಕ್ಕಂಥದ್ದು ಅದು ಈ ಜಗತ್ತಿನಾಗ ಶ್ರೇಷ್ಠವಾದ ಸಂಪತ್ತ. ಅವ್ರಿಗೂ ಕೂಡ ನಮಸ್ಕಾರ ಹೇಳಿ, ನಮಗೆಲ್ಲ ಹಿರಿಯರು ಮಳಗಾಲ ಸಿದ್ದೇಶನ ಗದ್ದಿಗೆ ಒಡೆಯರಾಗಿರ್ತಕ್ಕಂಥ ಪೂಜ್ಯರಿಗೂ ಕೂಡ ನಮಸ್ಕಾರಗಳನ್ನ ಹೇಳಿ, ಜನ್ಮ ಕೊಟ್ಟಿರ್ತಕ್ಕಂಥ ಎಲ್ಲ ತಾಯಿ ಸ್ವರೂಪದವ್ರು ತಾವೆಲ್ಲ ಬಂದು ಕೂತೀರಿ, ನಿಮ್ಮೆಲ್ಲ ಪಾದಕ್ಕೆ ನನ್ನ ನಮಸ್ಕಾರಗಳನ್ನ ತಿಳಿಸಿ, ಗುರು ಹಿರಿಯರು ಪುಣ್ಯಾತ್ಮರೇ, ಭಾಳ ದೂರಿನಿಂದ ಬರೀ ನಿಮ್ಗೆ ಇವತ್ತು ವಾಟ್ಸಪ್ ಮುಖಾಂತರ ಪ್ರೀತಿದಿಂದ ಬಂದಿರಿ. ಈ ಪ್ರೀತಿಗೆ ಏನು ಕೊಟ್ಟರು ಕೂಡ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಪ್ರೀತಿಯ ಔದಾರ್ಯವನ್ನು ತೋರಿರತಕ್ಕಂಥ ಎಲ್ಲ ಪುಣ್ಯಾತ್ಮರಿಗೆ ಪ್ರಭು ರಾಮಚಂದ್ರ ನವಮಿಯ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ತಮಗೆಲ್ಲ ತಿಳಿಸ್ತಾ, ಬಹುತೇಕ ದರೂರ್ ಅಲಕ್ಕನೂರ್ ಭಾಳ ಜನ ಪ್ರಾರಂಭಕ್ಕೆ ಮಟ್ಟು ಬ ಜಲ್ದಿನ ಬಂದಾರ.
ನಮ್ದು ಈ ಕಡೆ ಎಲ್ಲ ಹಿರಿಯರು ಕೂತಾರೆ, ಏವರೆಟ್ ಗೌಡ್ರದು, ಮಾಧವನ ಬಿಳಿಕುರಿ, ನಿಮಗೆಲ್ಲರಿಗೂ ಕೂಡ ಅತ್ಯಂತ ಶ್ರದ್ಧೆಯ ನಮಸ್ಕಾರಗಳನ್ನ ಹೇಳಿ, ಬಹುತೇಕ ಒಂದು ದಿವಸ ಕೌಸಲ್ಯ ಕೇಳ್ತಾಳೆ ಪ್ರಭು ರಾಮಚಂದ್ರ, ಮಗ ನಿನಗೆ ಪ್ರಭು ಅಂತ ಯಾಕೆ ಕರೀತಾರಂತ ಕೇಳ್ತಾಳೆ. ಹಿಂದ ಪ್ರಭು ಅಂತ ಅಕ್ಷರ ಯಾಕೆ ಬಂತು? ಅವಾಗ ಪುಣ್ಯಾತ್ಮರೇ ರಾಮಚಂದ್ರ ಹೇಳ್ತಾರ, ಯಾರ ತಾಯಿಯಲ್ಲಿ ತಂದೆಯಲ್ಲಿ ದೇವರನ್ನ ಕಾಣ್ತಕ್ಕಂಥ ಮಕ್ಕಳದಾರ ಅವರಿಗೆ ಪ್ರಭು ಅಂತಕ್ಕಂಥ ಹೆಸರು ಬಂದೇ ಬರ್ತತಿ ಅಂತಕ್ಕಂಥ ಮಾತ ಹೇಳ್ತಾರೆ. ಇವತ್ತು ಪುಣ್ಯಾತ್ಮರೇ ಮರ್ಯಾದೆ ಪುರುಷೋತ್ತಮ ಅಂತ ಅವ್ರಿಗೆ ಹೆಸರು ಬರ್ಲಿಕ್ಕೆ ಕಾರಣ ಏನಂತ ಕೇಳಿದ್ರ, ಕೈಕೇ ವಚನ ತಗೊಂಡಾಳ. ನನ್ನ ಮಗನಿಗೆ ಪಟ್ಟಾಗಬೇಕು, ರಾಮ ವನವಾಸಕ್ಕೆ ಹೋಗತ್ತ ಕೈಕೆ ದಶರಥನ ಕಡೆಯಿಂದ ವಚನ ತಗೊಂಡು ರಾಮ ಕೊಟ್ಟಿಲ್ಲ, ರಾಮ ತಗೊಂಡಿಲ್ಲ. ಆದ್ರೆ ವನವಾಸಕ್ಕೆ ಯಾರು ಹೊಂಟ್ರು? ಪ್ರಭು ರಾಮಚಂದ್ರ ವನವಾಸಕ್ಕೆ ಹೊಂಟ. ಹೋಗೋ ಕಾಲಕ್ಕೆ ನೀನ್ ಏನ್ ತಪ್ಪು ಮಾಡಿದಿ, ಯಾಕೆ ಹೊಂಟಿದೆ ಅಂತ ಕೇಳ್ತಾರೆ ಜನ. ಇಲ್ಲ, ನನ್ನ ತಂದೆಯ ಆಜ್ಞೆಯನ್ನು ಪಾಲಿಸಿ ತಂದೆ ವಚನವನ್ನು ಪಾಲಿಸಬೇಕಾದ್ರೆ, ತಂದೆಗೆ ಒಬ್ಬ ಆದರ್ಶ ಮಗನಾಗಿ ಹುಟ್ಟಿದ ಸಾರ್ಥಕತೆ ಪಡಿಬೇಕಾಗಿತ್ತಂದ್ರೆ ನಾನು ವನವಾಸಕ್ಕೆ ಹೋಗಲೇಬೇಕಾಗ್ತದೆ. ಇದು ತಂದೆಯ ಮಾತು ಉಳಿಸ್ಬೇಕಾದದ್ದು ನನ್ನ ಕರ್ತವ್ಯ ಅಂತಕ್ಕಂಥ ಮಾತ ಹೇಳ್ತಾರೆ. ಹೌದು, ಸೀತಾ ಏನ್ ತಪ್ಪು ಮಾಡಿದಳ್ರಿ? ದೊಡ್ಡ ರಾಜನ ಮಗಳಕ್ಕಿ ಯಾಕೆ ವನವಾಸಕ್ಕೆ ಹೋಗ್ಬೇಕಾಗಿತ್ತು? ಆ ತಾಯಿ ಹೇಳ್ತಾಳ, ಗಂಡ ಇಲ್ಲದ ಸೌಭಾಗ್ಯ ತಗೊಂಡು ಅರಮನೆ ತಗೊಂಡು ನಾನೇನ್ ಮಾಡ್ಲಿ? ಇವತ್ತಿನ ಕಾಲಗಳು ಬೇರೆ ಬಂದ. ಇವತ್ತು ಗಂಡ ಎಲ್ಲಿ ಹಾಳಾಕಿ ಹೋಗಲಕ್ಕರೆ ಅವನು ಪೆನ್ಸಿ ಪಗಾರದಾಗ ಅರ್ಧ ಬಂದ್ರೆ ಸಾಕತ್ತ ಕೋರ್ಟಿ ಹೋಗೋ ಕಾಲ ಇವತ್ತದ. ಹೌದಿಲ್ಲ? ಆವತ್ತಿನ ದಿನಮಾನಕ್ಕೆ ಇವತ್ತಿನ ದಿನಮಾನ ನಾವು ಯಾಕೆ ನೆನಪು ಮಾಡಾಕತ್ತಿದ್ದು ಅಂತ ಕೇಳಿದ್ರ, ರಾಮನವಮಿ ನೆನಪು ಯಾಕೆ ಮಾಡ್ಬೇಕಾಗಿತ್ತಿ? ಆವತ್ತು ಜನಕನ ಮಗಳು ಅಗರ್ಭ ಶ್ರೀಮಂತಿಕೆ ಏನು ಕೊರತೆ ಇಲ್ಲ, ಕಾಡಿಗೆ ಯಾಕೆ ಹೋದಳು? ಹಿಂದಿನ ಕಾಲ ಹೇಳ್ತಿತ್ತು, ಹೆಣ್ಣು ಮಗಳಿಗೆ ಗಂಡನೇ ಪರದೈವ, ಗಂಡನೇ ದೇವರು, ಗಂಡನೇ ಸರ್ವಸ್ವ ಅಂತಕ್ಕಂಥ ಶ್ರುತಿ ಹಿಂದಿತ್ತು. ಇವತ್ತು ಎಲ್ಲೆಲ್ಲೋ ಕೆಲವರು ಪಾಲಿಸ್ಲಕತ್ಯಾರ, ಕೆಲವರು ಬೇರೆ ಹೊಂಟು ಬಿಟ್ಟದ. ಆ ಆ ಸೀತನ ಕೂಡ ವನವಾಸಕ್ಕೆ ಹೋಗ್ತಾಳೆ. ಬಹುತೇಕ ಪುಣ್ಯಾತ್ಮರ ಲಕ್ಷ್ಮಣ ಹೋಗ್ಬಿಟ್ಟ. ಲಕ್ಷ್ಮಣ ಹೋದಂತ ಸಂದೊಳಗ ಲಕ್ಷ್ಮಣನ ಮಡದಿ ಆವತ್ತು ನಿಂತಕ್ಕೆ ಹೊಳ್ಳಿ ಬರುತ್ತಾನ ನಿಂತ ಅಂದ್ರೆ ಆಕೆ ಎಂತ ಪತಿವ್ರತ ಇರಬೇಕು, ಗಂಡನ ಮೇಲೆ ಎಂತ ಶ್ರದ್ಧೆ ಇರ್ಬೇಕಂತಕ್ಕಂಥದನ್ನ ತಿಳ್ಕೊಬೇಕಾಗಿತ್ತು ನಾವು ಬಂದು. ಇವತ್ತು ಯಾಕೆ ನಿಮ್ಗೆಲ್ಲ ನೆನಪಿಗೆ ತಂದು ಕೊಡೋದು, ಹಬ್ಬ ಮಾಡೋದು ಎದ್ರ ಸಲುವಾಗಿ ಅಂತ ಕೇಳಿದ್ರೆ, ನಮ್ಮ ಮುಂದಿನ ಪೀಳಿಗೆ ಆದರ್ಶ ಒಂದಿಷ್ಟು ತಮ್ಮ ಬದುಕಿನಲ್ಲಿ ಬಳಸ್ಕೊಲಿ.
ಆವತ್ತು ಪುಣ್ಯಾತ್ಮರೇ ತಾಳಿ ಉಳಿಸ್ಕೊಳ್ಳೋ ಸಲುವಾಗಿ, ಸತ್ಯವಾನ ಸಾವಿತ್ರಿ ತಾಳಿಯನ್ನು ಉಳಿಸ್ಕೊಳ್ಳೋ ಸಲುವಾಗಿ ತನ್ನ ಪ್ರಾಣವನ್ನು ಯಮನ ಜೋಡಿ ಹುದುಸಿ ಹಾಕಿ ಪ್ರಾಣಪಣಕ್ಕಿಟ್ಟ ಆ ತಾಳಿ ಉಳಿಸ್ಕೊಂಡ್ರು. ಇವತ್ತು ಎಷ್ಟೋ ದುರ್ಘಟನೆಗಳನ್ನ ಕೇಳ್ತಾ ಇದ್ದೀವಿ. ಬಹುತೇಕ ಮೂರು ದಿವಸ ಹಿಂದ್ಗಡೆನ ಮನೆಗಿಕೊಂಡಿರ್ತಕ್ಕಂಥ ಗಂಡನ ಮೇಲೆ ಸ್ವತಃ ಮಾಡಿಕೊಂಡ ಹೆಂಡತಿ ಅವ ಯಾರ ಜೋಡಿ ಸಂಘ ಮಾಡಿದಲ್ಲ ಅಂತ ಇಬ್ಬರು ಕೂಡಿ ತಲೆ ಮೇಲೆ ಕಲ್ಲು ಹಾಕ್ತಾರಂದ್ರೆ ಇವತ್ತಿನ ದಿನ ಎಲ್ಲಿಗೆ ಬಂತ? ನಮ್ಗೆ ಯಾಕೆ ಕಷ್ಟಗಳು ಬಿಡುವಲ್ಲ ಬೆಣ್ಣ, ಯಾಕೆ ಬಿಡುವಲ್ಲ ಅರ್ಥ ಮಾಡು. ಅದಕ್ಕೆ ಅಂದು ಪುಣ್ಯಾತ್ಮರೇ ವಿಚಾರ ಮಾಡೋದ, ಆವತ್ತು ಭರತ ತಾಯಿ ವಚನ ತಗೊಂಡು ನನ್ನ ಮಗನಿಗೆ ಪಟ್ಟಾಗ್ಲೇ ತಿಳ್ಕೊಂಡು, ತಾಯಿ ವಚನ ತಗೊಂಡ ನನ್ನ ಮಗನಿಗೆ ಪಟ್ಟಾಗ್ಲೆತ್ತ ಕರೆ ಪುಣ್ಯಾತ್ಮರೇ, ಆ ಮಗ ಪಟ್ಟಕ್ಕೆ ಏರ್ಬೇಕಲ್ಲ, ಆ ಕುರ್ಚಿ ಏರ್ಬೇಕಲ್ಲ. ಅವ ಪುಣ್ಯಾತ್ಮರೇ ಪ್ರಭು ರಾಮಚಂದ್ರ ಕಡೆ ಹೋಗ್ತಾನ, ಅಣ್ಣ ಅಯೋಧ್ಯೆ ಸಿಂಹಾಸನವನ್ನು ನೀನು ಏರ್ಬೇಕು ಬಂದು. ಇಲ್ಲಪ್ಪ, ತಂದೆಗೆ ತಂದೆ ಮಾತು ಕೊಟ್ಟಾನ, ಹದಿನಾಲ್ಕು ವರ್ಷ ವನವಾಸದ ಸಂದೇಶ ಮುಗುದಿಲ್ಲ, ನಾನು ಬರ್ಲಿಕ್ಕೆ ಬರುವುದಿಲ್ಲ. ಆ ಭರತ ಎಷ್ಟು ಸುಂದರವಾದಂಥ ಮಾತನ್ನು ಬಳಸ್ತಾನಲ್ಲಿ. ಅಣ್ಣ ನೀನು ಇರ್ಲಿಲ್ಲ ಅಂದ್ರೆ, ನೀನು ಬರುವುದಿಲ್ಲ ಅಂದೆ ನಾ ಗಾದಿಗೆ ಮಾತ್ರ ಕೂಡುವುದಿಲ್ಲ, ಆ ಗಾದಿ ನೀನೇ ಏರ್ಬೇಕು, ನಾನು ಮಾತ್ರ ಕೂಡ ನನ್ನ ತಾಯಿ ತಗೊಂಡಿರ್ಬೇಕು ವಚನ, ಕರೆ ನಾನು ಮಾತ್ರ ಏರುವುದಿಲ್ಲ. ಮತ್ತು ಅಧಿಕಾರ ಹ್ಯಾಂಗ ಮಾಡ್ತಿ ಅಂತ ಕೇಳ್ತಾರೆ. ನೀನು ಬರುವವರೆಗೆ ನಿನ್ನ ಪಾದುಕೆಯನ್ನು ಒಯ್ದು ಆ ಸಿಂಹಾಸನದ ಮೇಲಿಟ್ಟು ದಂಡವತ್ತ ನಮಸ್ಕಾರ ಹಾಕಿ ನೀನೇ ಅಲ್ಲಿ ಅದಿಯತ್ತ ತಿಳ್ಕೊಂಡು ನನ್ನ ಆ ರಾಜ್ಯ ಭಾರವನ್ನು ಮಾಡ್ತಾನ ತಿಳ್ಕೊಂಡು ಅಂದು ಲಕ್ಷ್ಮಣ ಹೇಳ್ತಾನತ್ತ. ಇವತ್ತು ನಮ್ಮ ಅಣ್ಣತಮ್ಮರ ಅಂತವ್ರು ಯಾರು ಹೇಳಕತ್ತವ್ರಿ? ನಾವ್ ಎಲ್ಲಿ ಹುಟ್ಟಿದೀವ್ರಿ? ಇದೇ ದೇಶದಾಗ. ಹೊರದೇಶದವ್ರು ಹೇಳ್ತಾರ ರಾಮಾಯಣ ಗ್ರಂಥವನ್ನು ನಮ್ಮ ದೇಶದ ಶಾಲೆಯ ಪಠ್ಯಪುಸ್ತಕ ಅಳವಡಿಸಿಕೊಂಡು ಹೊರಗಿನವ್ರು ಹೇಳಕತ್ತಾರ. ನಮ್ಮಲ್ಲೇ ಹುಟ್ಟಿರ್ತಕ್ಕಂಥ ಗ್ರಂಥ, ನಮ್ಮಲ್ಲೇ ಆದರ್ಶರಾಗಿರ್ತಕ್ಕಂಥವ್ರನ್ನ ನಾವು ಪುಣ್ಯಾತ್ಮರ ಆದರ್ಶ ವ್ಯಕ್ತಿಗಳ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳಿಲ್ಲ ಅಂದ್ರೆ ನಾವು ಮನುಷ್ಯರಾಗಿ ಬಂದು ಏನು ಸಾರ್ಥಕ? ಕನ್ನಡ್ಯಾಗ ಮುಖ ನೋಡ್ತೀರಿ ನೀವು. ಕನ್ನಡ ಎದಕ್ಕೆ ಬೇಕ್ರಿ? ಮುಖ ನೋಡ್ಕೊಳಕ್ರಲ್ಲ. ನಮ್ಮ ಬದುಕಿನ ಕನ್ನಡ ಯಾವುದು ಅಂತ ಕೇಳಿದ್ರೆ ಪುಣ್ಯಾತ್ಮರ ರಾಮ, ಲಕ್ಷ್ಮಣ, ಮಹಾವೀರ, ಭಗವಾನರು, ಸಿದ್ಧರು, ಸಂತರು ನಮ್ಮ ಬದುಕಿನ ಕನ್ನಡಿಯವರು. ಅವರ ಜೀವನ ಹಾಗ ಆಗ್ಲಿಕ್ಕೆ ಕಾರಣ ಏನ? ನಮ್ಮ ಜೀವನ ಇವತ್ತು ಹಿಂಗ ಆಗ್ಲಿಕ್ಕೆ ಕಾರಣ ಏನ? ನಮ್ಮ ಮುತ್ಯ ಹೋಗ್ಯಾನ, ಮುತ್ಯಾನ ಮುತ್ಯ ಹೋಗ್ಯಾನ, ಅವ್ರ ಹೆಸರು ಯಾರಿಗೆ ನೆನಪುಳದವನ್ರಿ? ಮತ್ತು ರಾಮಚಂದ್ರ ಆಗಿ ಎಷ್ಟು ವರ್ಷ ಆಯ್ತ್ರಿ? ನೀವೆಲ್ಲ ಮ ನಿನ್ನಿನ ದಿವ್ಸ ಕಂಬಿ ಐದೇಶಿ ಮುಗಿಸಿರಿ ಮುಗಿಸಿರಿಲ್ಲ. ವೈಮನ್ನ ಆಗಿ ಎಷ್ಟು ವರ್ಷ ಆಯ್ತು? ತಾಯಿ ಹೇಮರೆಡ್ಡಿ ಮಲ್ಲಮ್ಮ ಆಗಿ ಎಷ್ಟು ವರ್ಷ ಆಯ್ತು? ಅವರ ಹೆಸರು ಇವತ್ತಿಗೆ ಜನ ನೆನೆಸ್ತಾರೆ. ಅದರ ಕಾರಣ ಏನ್ರಿ?
ತಮಗಾಗಿ ಬದುಕಲಿಲ್ಲ, ತನ್ನ ಮನೆಗಾಗಿ ಬದುಕಲಿಲ್ಲ, ಸ್ವಾರ್ಥದ ಕಿಂಚಿತ್ತು ಕೂಡ ಜೀವನವನ್ನು ಪುಣ್ಯಾತ್ಮರು ಸಾಗಿಸಲಿಲ್ಲ. ಜಗತ್ತೇ ನನ್ನ ಮನೆ ಅಂತಕ್ಕಂಥ ಆಲೋಚನೆ ಇಟ್ಟುಕೊಂಡು ಬದುಕಿರ್ತಕ್ಕಂಥ ಪುಣ್ಯಾತ್ಮರ ಲಿಸ್ಟಿಗೆ ಹೆಸರು ಉಳಿತಾವ, ಮುಂದಿನ ಪೀಳಿಗೆ ಕೂಡ ಅವ್ರ ಹೆಸರು ಹೇಳ್ತಾವ. ಸಂಸ್ಕಾರ ಉಳಿಲಿ ಅನ್ನೋ ಸಲುವಾಗಿ ಸಂಸ್ಕಾರ ಉಳಿಬೇಕಾಗ್ಯದ. ಇವತ್ತು ಸಂಸ್ಕಾರ ದಾರಿ ತಪ್ಪಲಿಕತ್ಯಾವ. ಯಾಕೆ ದಾರಿ ತಪ್ಪಲಕತ್ತಾವ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಎಲ್ಲರಿಗೆ ಪುಣ್ಯಾತ್ಮರು ತಲೆ ತುಂಬುವಂತ ಶಿಕ್ಷಣಗಳು ನಡೆದಾವ. ತಲೆ ತುಂಬು ಶಾಲೆ ಕಾಲೇಜುಗಳಾಗ್ಯಾವ. ಎದಿ ತುಂಬತಕ್ಕಂಥ, ಹೃದಯ ತುಂಬತಕ್ಕಂಥ ಶಾಲೆ ಕಾಲೇಜುಗಳು ಇವತ್ತು ಒಂದು ಇಲ್ಲ ಆಗ್ಯಾವ. ಈ ಈಗ ಈಗ ನೀವು ನೋಡ್ಬೇಕ್ರ ಎಷ್ಟು ಶಿಕ್ಷಣ ಕ್ಷೇತ್ರದಾಗ ಎಷ್ಟು ಉತ್ ಹುಟ್ಕೊಂಡು ಬಿಟ್ಟಾವ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಪ್ರತಿಯೊಬ್ಬರು ಹತ್ತು ಕೋಟಿ ಇಪ್ಪತ್ತು ಕೋಟಿ ಹತ್ತು ಕೋಟಿ ಇಪ್ಪತ್ತು ಕೋಟಿ ಅಂತ ಹೇಳ್ತಾರೆ. ನರ್ಸರಿ ಹುಡುಗ ಅಡ್ಮಿಷನ್ ತಗೋಬೇಕಾದ್ರೆ ಎಂಬತ್ತು ಸಾವಿರ ಕೊಡ್ಬೇಕಾಗ್ತದ. ಬಹುತೇಕ ನಾವು ಈ ಬಿ ಎ ತಕ ಸಾಲಿ ಕಲ್ತಾರೆ ಎಂಬತ್ತು ಸಾವಿರದಾಗ ಕಲ್ತಿರ್ಬೇಕು ನಾವೆಲ್ಲ ಕೂಡಿಸೆ. ಪರಿಸ್ಥಿತಿ ಎಲ್ಲಿಗೆ ಬಂತು? ಕ್ಷೇತ್ರಗಳ ಪುಣ್ಯಾತ್ಮರೇ, ಅಲ್ಲಿ ಏನು ಕಲಿಸೋದು ಅಂತ ಕೇಳಿದ್ರೆ ತಲೆ ತುಂಬುದಂದ ಕಲಿಸ್ತದ. ಎದೆ ತುಂಬುದು ಕಲಿಸ್ಬೇಕಲ್ಲ, ಹೃದಯ ತುಂಬಬೇಕಲ್ಲ. ಹೃದಯ ತುಂಬಲಿಲ್ಲ ಅಂದ್ರೆ ನೀನ್ ಏನು ಕಲ್ತರು ಕೂಡ ವ್ಯರ್ಥದ, ನೀನ್ ಎಂತ ದೊಡ್ಡ ಹುದ್ದೆಗೆ ಹೋಗಿದ್ರು ಕೂಡ ವ್ಯರ್ಥದ, ಹೃದಯ ಇರ್ಲಿಲ್ಲ ಅಂದ್ರೆ. ಅದಕ್ಕೆ ನಮ್ಮಲ್ಲಿ ಭಾಳ ಮಂದಿ ಶಿಕ್ಷಕರೆಲ್ಲ ನೀವು ಹೊಸದಾಗಿ ಬಂದಿರಿ. ನಂದೊಂದು ಶ್ರೀಮಠದ ನಿಮಗ ಪುಣ್ಯಾತ್ಮರ ಆಜ್ಞೆ ಇರುತ್ತೆ ತಿಳ್ಕೋರಿ, ಒಂದು ಕಳಕಳಿ ಇರುತ್ತೆ ತಿಳ್ಕೋರಿ. ಮಕ್ಕಳಿಗೆ ಹೃದಯ ತುಂಬತಕ್ಕಂಥ ಶಿಕ್ಷಣ ಕೊಡ್ಬೇಕು. ಅದರಂಗ ನೀವು ಬದುಕಿ ತೋರಿಸ್ಬೇಕು ಅವ್ರಿಗೆ. ಆ ಬರೇ ಸೀರೆ ಉಟ್ಕೋರಿ ಅಂತೇಳಿ ಚಂದ ಹೇಳಿ ಕೊಟ್ಟಿಲ್ಲ. ಮೊದಲು ತಲೆ ಮೇಲೆ ಸರಗ ತಗೊಂಡು ಸುತ್ತ ಹಾಕೋದು ಮಾಡ್ತಿರ್ತಿಲ್ಲ, ನಿಮ್ಮದು ಹಂಗೆ ಸುತ್ತಕತ್ರ ಮಕ್ಕಳಂಗೆ ಸುತ್ತಾಕ್ಲಕ್ಕತ್ತ. ಹಂಗ ನಮ್ಮ ಬದುಕಿನೊಳಗ ಯಾಕೆ ಶಿಕ್ಷಕನ ಕ್ಷೇತ್ರ ಪವಿತ್ರ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಇಡೀ ಸಮಾಜಕ್ಕೆ ಅವ ಆದರ್ಶ ವ್ಯಕ್ತಿ ಆಗ್ತಾನೆ. ಅವನನ್ನು ನೋಡಿ ಸಮಾಜ ಕಲಿತಿರ್ತದೆ. ಗುರುಗಳು ಯಾಕೆ ಆದರ್ಶ ಆಗ್ತಾರ ಅಂತ ಕೇಳಿದ್ರೆ ಗುರುವಿನ ನಡಿನುಡಿಗಳನ್ನು ನೋಡಿಕೊಂಡು ಸಮಾಜ ಬದಲಾಗ್ತಿರ್ತದೆ. ನೋಡ್ಬೇಕ್ರ ತಪ್ಪಗಾಟಾಗಿ ನೀವು ಎಲ್ಲಿ ಬೇಕಾದಲ್ಲಿ ನಿಲ್ರಿ, ಏನು ಯಾರ್ದು ಯಾರು ಅನ್ನಂಗಿಲ್ಲ. ಈ ಕೆಂಪು ಬಟ್ಟೆ ಹಾಕೊಂಡ ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ಸ್ವಾಮಿ ನಿಲ್ಲಲಾರ್ದಾಗ ಜಾಗನಾಗ ನಿಂತಿದಂದ್ರ ಯಾಕೋ ಸ್ವಾಮಿಗಳಲ್ಲಿ ನಿಂತಿದ್ರ ಅಂದ್ ಪಟ್ನ ಬೋರ್ಡಿಗೆ ಬಂದ್ಬಿಡ್ತದ. ಅದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಶಿಕ್ಷಣ ಕ್ಷೇತ್ರಗಳಲ್ಲಿ, ಸಂಸ್ಥೆಗಳಲ್ಲಿ ನೀವು ಪುಣ್ಯಾತ್ಮರು ಹೃದಯ ತುಂಬತಕ್ಕಂಥ ಕೆಲಸ, ಹೃದಯ ತುಂಬುವಂಥ ಕೆಲಸ. ರಾಮ ಮತ್ತು ಭರತರ ಸನ್ನಿವೇಶವನ್ನ ಮಕ್ಕಳಿಗೆ ನೀವು ತರಬೇಕು. ಬಹುತೇಕ ನೀವೆಲ್ಲ ಹೆಣ್ಮಕ್ಳು ಟಿವಿಯಾಗ ಏನ್ ನೋಡ್ತೀರಿ ಅಂತ ಕೇಳಿದ್ರೆ ಒಂದು ಮನಿ ಮೂರು ಬಾಗಿಲ, ಬಂಗಾರಿ ಶೃಂಗಾರಿ ಇವೇ ನೋಡ್ತೀರಿ. ಒಂದ್ ದಿವ್ಸ ನಮ್ಮ ಮಕ್ಕಳಿಗೆ ಮಹಾಭಾರತ ತೋರಿಸ್ಲಿಲ್ಲ, ಒಂದ್ ದಿವ್ಸ ನಮ್ಮ ಮಕ್ಕಳಿಗೆ ರಾಮಾಯಣನ ತೋರಿಸ್ಲಿಲ್ಲ, ಒಂದ್ ದಿವ್ಸ ಪುಣ್ಯಾತ್ಮರೇ ಸಿದ್ಧಾರೂಢರ ಚರಿತ್ರೆ ಅಂತಕ್ಕಂಥ ಹೋಗ್ಲಿಲ್ಲ, ಒಂದ್ ದಿವ್ಸ ಕೂಡ ಪುಣ್ಯಾತ್ಮರೇ ಹೇಮರೆಡ್ಡಿ ಮಲ್ಲಮ್ಮನ ಬದುಕು ಅಂತಕ್ಕಂಥದ್ದು ನಾವ್ ಯಾರು ತೋರಿಸ್ಲಿಲ್ಲ. ಇವತ್ತು ನೀವಂತೀರಿ ನಮ್ಮ ಮಕ್ಕಳು ನಮ್ಮನ್ನ ನೋಡುವಲ್ಲಾಗ್ಯಾವ್ರಿ, ನಮ್ಮ ಮಕ್ಕಳು ನಮ್ಮನ್ನ ನೋಡು ಕಾರಣ ಯಾರ್ರಿ? ಮಕ್ಕಳು ನಿಮ್ಮನ್ನು ನೋಡ್ಲಾರ್ದಂಗ ಕಾರಣ ಯಾರು? ಮಗನಿಗೆ ಪುಣ್ಯಾತ್ಮರ ಕುದುರೆಗೆ ಇದನ್ನ ಕಟ್ಟಿರ್ತಿಲ್ಲ ಎರಡೂ ಕಡೆ ಹಂಗ ಕಟ್ಟಿದಂಗೆ ಇಟ್ಟು ಬಿಟ್ಟಿರಿ. ಒಂದ್ ಲಕ್ಷ ತುಂಬಿದ್ವಿ ಅಲ್ಲಿ, ಒಂದ ಮಾರ್ಕಸ್ ಕಡಿಮೆ ಬಿತ್ತದ್ರು ನೋಡಿ ನೀನು ಮನ್ಯಾಗ ಕರ್ಕೊಳ್ಳಿಲ್ಲ ಅಂತೀರಿ. ಅವ ಕಡೆ ಹೋಗ್ತಾನೆ.
ಮಗ ರಸಿಯಾದಾಗದಾನ, ತಾಯಿ ತೀರ್ಕೊಂಡಾಳ, ಅಪ್ಪ ಫೋನ್ ಹಚ್ಚಾನ, ಏ ನಿಮ್ಮ ಅವ್ವ ತೀರ್ಕೊಂಡಾಳ ಬಾ ಅಂತೇಳಿ. ನಾ ಬಂದು ಏನ್ ಮಾಡವಂದ್ನಿ ಅಂದವ್. ನಾ ಬಂದು ಏನ್ ಮಾಡವಂದಿನಿ, ಮತ್ತ ಅವನು ಅಂತ್ಯಕ್ಕೆ ಬೆಂಕಿ ಹಚ್ಬೇಕಾಗ್ತತಿ ಅಂದ. ಅಲ್ಲೇ ಕಡ್ಡಿ ಪೆಟ್ಟಿಗೆ ತಗೊಂಡು ಹಚ್ಚಪ್ಪ ಅಂದವ್. ಅಲ್ಲೋ ಎಂಥ ದಡ್ಡದಿ ಮಗಾಗಿ ವಾರಸಾದಾರ ಹಚ್ಬೇಕ, ಅದನ್ನ ನೀ ಕಲಿಸೇ ಇಲ್ಲ ನನಗಂದವ್. ನೀ ಬರೇ ಸಾಲಿ ಕಲಿ ಸಾಲಿ ಕಲಿ ಮಾರ್ಕಸ್ ತಗೋತ್ ಇದನ್ನ ಕಲಿಸಿದಿ, ತಾಯಿ ತಂದಿ ಗುರು ಹಿರಿಯರು ದೇವರು ಅನ್ನೋದು ಕಲಿಸಿದೆ ಅಂದ್ರ ನಾನು ಬಂದು ಬೆಂಕಿ ಹಚ್ತೀನಿಪ್ಪ, ಅದನ್ನ ಕಲಿಸೇ ಇಲ್ಲ ಅಂತಕ್ಕಂಥ ಮಾತು. ನಾವು ಅರ್ಥ ಮಾಡ್ಕೊ, ಇವತ್ತಿನ ಶಿಕ್ಷಣ ಯಾವ ಕಡೆ ಸಾಗ್ತಾ ಇದೆ, ಏನು ಆಗ್ತಾ ಇದೆ ಅಂತಕ್ಕಂಥದನ್ನ. ಅದಕ್ಕೆ ಪುಣ್ಯಾತ್ಮರೇ, ನನ್ನ ಮಗ ಅಮೇರಿಕಕ್ಕೆ ಹೋಗ್ಲಿ, ನನ್ನ ಮಗ ಲಂಡನ್ಗೆ ಹೋಗ್ಲಿ, ಕೋಟಿ ಕೋಟಿ ತರುವಂಥ ಮಗ ಆಗ್ಲಿ ಅಂತ ಹೇಳ್ಬೇಡ್ರಿ ಪುಣ್ಯಾತ್ಮರೇ. ಸಮಾಜದ ಮಧ್ಯದಲ್ಲಿದ್ದುಕೊಂಡು ಬಿದ್ದಿರ್ತಕ್ಕಂಥ ಮನೆಯನ್ನು ಎಬ್ಬಿಸ್ತಕ್ಕಂಥ ಮಗ ಆಗಲಿ, ಹಸಿದಿರ್ತಕ್ಕಂಥ ಅನ್ನ ಕೊಡ್ತಕ್ಕಂಥ ಮಗ ಆಗಲಿ, ಕಣ್ಣೀರು ಹಾಕ್ತಕ್ಕಂಥವ್ರು ಕಣ್ಣೀರು ಒರೆಸ್ತಕ್ಕಂಥ ಮಗ ಆಗಲಿ, ಸಮಾಜದ ಒಬ್ಬ ಎಲ್ಲರೂ ನೆನಪು ಮಾಡ್ತಕ್ಕಂಥ ಮಗ ಆಗಲೇ ತಿಳ್ಕೊಂಡು ನೀವು ಈ ಶಿಕ್ಷಣವನ್ನು ಕೊಡ್ರಿ ಹೊರತಾಕರೆ. ರೊಕ್ಕ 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 ಅಂತ ಎಟ್ಟು ಗಳಿಸವ್ರದ್ರ ನೀವು? ಎಟ್ಟು ಗಳಿಸಿದವ್ರು ಯಾರು ತೊಗೊಂಡ್ ಹೋಗ್ಯಾರನ್ರಿ? ಲಂಕಾದಾಗ ರಾವಣನ ಮನಿಗಳು ಎಷ್ಟು ಬಂಗಾರದದ್ದು ಅವನಿಗೆ ಗೊತ್ತಿಲ್ಲ ಆಗ್ಯದತ್ತ, ಅವನ್ ಸಹಿತ ಹೋಗ್ಯದಾನ ಲಂಕಾದಾಗ. ಮತ್ತೆ ನೀವು ರೊಕ್ಕ ಎಟ್ಟು ಗೊಳಿ ಮಾಡೋರ್ದ್ರ, ನೀವು ಮಾಡ್ರಿ ಏನು ಮಾಡೋರು, ಹೋಗಾಗೊಮ್ಮೆ ಬಿಟ್ಟ ಹೋಗ್ಬೇಕಲ್ಲ, ಏನು ತೊಗೊಂಡು ಹೋಗ್ತೀರಿ? ಹೌದಲ್ಲ? ಅಕಸ್ಮಾತ್ ಅಧರ್ಮ ಮಾರ್ಗದಿಂದ ಗಳಿಸಿದ್ರಿ ಅಂದ್ರ ಮುಂದೆ ಹುಟ್ಟು ಮಕ್ಕಳು ದುಷ್ಟ ಹುಡ್ತಾರ, ನಿಮ್ಮ ದುಡ್ಡೆಲ್ಲ ಬೀದಿಗೆ ತರ್ತಾರ. ಕುಡುಕ್ರೆ ಹುಡ್ತಾರೋ, ಕುಡ್ರೆ ಹುಡ್ತಾರೋ, ಆ ಏನಾರ ಅಲ್ಲಿ ಗದ್ದಲಿರ್ತದ. ಅದಕ್ಕೆ ಇವತ್ತಿನ ವಿಷಯ ನಾನು ಯಾಕೆ ಟ್ರಾಫಿಕ್ ತಂದೀನಿ ಅಂತ ಕೇಳಿದ್ರೆ, ಇವತ್ತು ಪ್ರಭು ರಾಮಚಂದ್ರರ ಜನ್ಮದಿನ, ಪ್ರಭು ಸಿದ್ಧಾರೂಢರ ಜನ್ಮದಿನ. ಬಹುತೇಕ ನಾವೆಲ್ಲ ಇವತ್ತು ಅವ್ರನ್ನ ಬಹಳ ಚಂದ ಕೊಂಡಾಡಕತ್ತಿದ್ವಿ. ಅವ್ರ ಜೀವಿತದೊಳಗೆ ಎಂಥ ಕಷ್ಟ ಅನುಭವಿಸ್ಯಾರ್ರಿ. ನಾನು ಹುಟ್ಟಿದ ಅದನ್ನು ಅನುಭವಿಸ ಬಂದೀನಿ. ಒಪ್ಪತ್ತು ಊಟ ಸಿಗ್ಬೇಕಾದ್ರೆ ಎರಡೆರಡು ದಿವಸ ಹುಡುಕಾಡ್ತಿದ್ವಿ. ಇದೇ ನಮ್ಮ ಮಧುಬ ಹಾಸ್ಟೆಲ್ದಾಗ ರವಿವಾರ ದಿವಸ ಒಂದಿಷ್ಟು ಇಷ್ಟು ಕೊಟ್ರದ ಸಜ್ಜಕ, ಸಂಜೆಗೆ ಒಂದಿಷ್ಟು ಅನ್ನ ಕೊಟ್ಬಿಡ್ರೆ ರಾತ್ರಿ ಒಂದು ಗಂಟೆ ಕಸು ಆಗ್ತಿದ್ವಿ. ಶಾಲೆ ಕಲಿಯವ್ರಿಗೆ ಹೇಳತ್ತಿದ್ದೀನಿ. ಈಗ ಬಹುತೇಕ ಉಟ್ಕೊಳಕ್ಕೆ ಶಾಲೆ ಕಲಿಯವ್ರಿಗಂತೂ ಬಟ್ಟೆ ಎಟ್ಟದಾವ ಗೊತ್ತಿಲ್ಲ. ನಮಗೆ ಅವಾಗ ಬಟ್ಟೆನೇ ಇಲ್ಲ ಆಗಿದ್ದು, ಒಂದು ಹಾಕೊಳ್ಳೋದು ಒಂದು ಹರ್ಕೊಳ್ಳೋದು. ಹತ್ತನೇ ತರಗತಿ ಪಾಸ್ ಆಗುತನ ಕಾಲಾಗ ಚಪ್ಪಲಿಲ್ಲ. ಬಿಡ್ರಿ ಅಪ್ಪಗಳು, ನಿಮ್ಮ ಜನ್ಮನ ಹಂಗಿದ್ದು ನಮ್ಮ ಹಿಂಗೆ ಬಂದಾವತ್ತೀರಿ, ಅದಕ್ಕೂ ಒಪ್ಪುನು ನೀವು ಮಾಡ್ರಿ. ಆದ್ರೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ನಮಗೆ ಬದುಕನ್ನು ಕೊಟ್ಟಿರ್ತಕ್ಕಂಥ ತಂದೆ ಎಷ್ಟು ಕಷ್ಟಪಟ್ಟಾನ, ನಮಗೆ ಬದುಕನ್ನು ಕಟ್ಟಿಕೊಡ್ತಕ್ಕಂಥ ತಂದೆ ಎಂಥ ಕಷ್ಟವನ್ನು ಪಟ್ಟಾನ, ಅವ ಎಂಥ ಅನ್ನವನ್ನು ಉಂಡಾನ, ಅವ ಎಂಥ ಬಟ್ಟೆಯನ್ನು ತೊಟ್ಕೊಂಡಾನ ಅಂತಕ್ಕಂಥ ಒಂದು ಸಲ ನೀವು ವಿದ್ಯಾರ್ಜನೆ ಮಾಡ್ತಕ್ಕಂಥ ಮಕ್ಕಳು ಒಂದು ಸಲ ನೀವು ಹಿಂದೆ ಹೊಳ್ಳಿ ನೋಡಿದ್ರಿ ಅಂದ್ರೆ ಆ ಮಗ ಎಂದೂ ದಾರಿ ತಪ್ಪಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಹೊಳ್ಳಿ ನೋಡ್ತಕ್ಕಂಥ ಮಕ್ಕಳನ್ನು ತಯಾರು ಮಾಡ್ತಕ್ಕಂಥ ಜವಾಬ್ದಾರಿ ತಾಯಿ ತಂದೆ ಮೇಲೆ ಐತಿ ಅಂತಕ್ಕಂಥದ್ದು ಕೂಡ ನೀವು ಮರಿಬ್ಯಾಡ್ರಿ ಪುಣ್ಯ. ಅಂದಾಗ ರಾಮನ ಜನ್ಮದಿನವನ್ನು ನಾವು ಆಚರಣೆ ಮಾಡಿದ್ರೆ ಸಾರ್ಥಕತೆ ಬರ್ತದೆ, ಇರ್ಲಿದ್ರೆ ಎಂದೂ ಉಪಯೋಗ ಇಲ್ಲ. ನಮ್ಮ ಹುಡುಗ ಹೇಳಿದ್ದ ಅವ ಅವ ಆಗಳಿಲ್ಲ ಒಬ್ಬ ಗುರು ಅಂದ್ರೆ ಏನಂತ ಕೇಳಿದ್ರೆ ಗುದ್ದುದು ಏನಂದ್ರೆ ಗುದ್ದುದು ರುಬ್ಬುದು ಅಂತ ಎಡ್ಡ ತಿಳ್ಕೊಂಡಿದ್ದತ್ ಹೇಳ್ತಿದ್ದ. ಆ ಬಹುತೇಕ ಪುಣ್ಯಾತ್ಮರೇ, ನನ್ನ ಕನಸ ಏನು ಅಂತ ಕೇಳಿದ್ರೆ ತಾಯಿ ತಂದೆ ಗುರು ಹಿರಿಯರು ಮನೆಯನ್ನು ಪುಣ್ಯಾತ್ಮರೇ, ಮನೆಯನ್ನು ಸ್ವರ್ಗ ಮಾಡ್ತಕ್ಕಂಥ ಮಕ್ಕಳು ಬೇಕಾಗ್ಯಾರ ಇವತ್ತು. ದುಡ್ಡದಿಂದ ಸ್ವರ್ಗ ಮಾಡ್ಬೇಕತ್ತಲ್ಲ, ನಿನಗೆ ಪ್ರಾರಬ್ಧಾಗ ಭಗವಂತ ಏನೇನು ಬರೆದಿಟ್ಟಾನ ಅದು ನಿನಗೆ ಸಿಕ್ಕೇ ಸಿಗ್ತದ, ಅದನ್ನ ಯಾರೂ ಕಸ್ಕೊಳಕ್ ಬರುದಿಲ್ಲ. ಆದರೆ ನಿನ್ನ ಬದುಕಿನೊಳಗ ಪುಣ್ಯಾತ್ಮರೇ ಎಷ್ಟು ಮನಿ ದೀಪವನ್ನು ಹಚ್ಚಿದಿ ಅಂತಕ್ಕಂಥದ್ದು ಒಂದು ಸಲ ಆಲೋಚನೆ ಮಾಡುದು. ಅದಕ್ಕೆ ಸಿದ್ಧಗಂಗಾಶ್ರೀಗಳು ಹೇಳಿದ್ರು, ನೂರ ಹನ್ನೊಂದು ವರ್ಷ ಬದುಕಿದರು. ಹೇಳಿದ್ರು, ನೀನೇನೋ ಎತ್ತರಕ್ಕೆ ಬೆಳೆದಿ ಬೆಳೆದೆ, ನೀವೊಬ್ಬನ ಎತ್ತರಕ್ಕೆ ಬೆಳೆದ್ರೆ ಅದು ಸಾಧನೆ ಅಲ್ಲತ್ತ, ನಿನ್ ಜೊತೆಗೆ ಹತ್ತು ಜನರನ್ನ ಎತ್ತತಕ್ಕಂಥ ಕೆಲಸ ಮಾಡಿದ್ರೆ ಅದು ನಿಜವಾಗಿ ಸಾಧನೆ ಅಂತ ನೋಡ್ರ. ಸಣ್ಣ ಹುಡುಗಿ ಚಪ್ಪಾಳೆ ಹೊಡ್ಯಾಕತೈತೆ. ಆ ಸಾಧನೆ ನಮ್ಮದಾಗ್ಬೇಕು, ಅದನ್ನು ನಾವು ಕಳಿಸ್ಬೇಕು. ಇವತ್ತು ಪುಣ್ಯಾತ್ಮರೇ ಬಹಳ ಮಂದಿ ಏನೇನೋ ಹೇಳ್ತಾರೆ, ಬಹಳ ಮಂದಿ ಹೇಳ್ತಾರೆ. ಆ.